ಆಗಸ್ಟ್ 11ರಂದು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಆದಿವಾಸಿಗಳ ಪ್ರತಿಭಟನೆ. ಎಸ್.ರಾಜೇಂದ್ರ. 31ನೇ ವಿಶ್ವ ಆದಿವಾಸಿ ದಿನಾಚರಣೆಯನ್ನು ರಾಜ್ಯ ಸರ್ಕಾರದ ವತಿಯಿಂದಲೇ ಆಚರಣೆ ಮಾಡಬೇಕು ಸೇರಿದಂತೆ ನಾನಾ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ವತಿಯಿಂದ ನಗರದಲ್ಲಿ ಆಗಸ್ಟ್ 11ರಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ರಕ್ಷಣಾ ಪರಿಷತ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್.ರಾಜೇಂದ್ರ ತಿಳಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ವಿಶ್ವಸಂಸ್ಥೆಯು ಆದಿವಾಸಿಗಳನ್ನು ಪರಿಗಣಿಸಿ ಇತರ ಸಮುದಾಯಗಳ ಹಬ್ಬಗಳು, ದಿನಾಚರಣೆಗಳನ್ನು ಆಗಬೇಕು, ಕಟ್ಟಕಡೆಯ ಬುಡಕಟ್ಟು ಸಮುದಾಯ ಆಚರಣೆಗಳು ಆಗಬೇಕು ಎಂದು ತಿಳಿಸಿದೆ. ಆದರೆ ರಾಜ್ಯ ಸರ್ಕಾರ ಆದಿವಾಸಿ ಜನರನ್ನು ಸಹ ಗಣನೀಯಗೆ ತೆಗೆದುಕೊಂಡು ನಮ್ಮ ದಿನಾಚರಣೆ, ಜಯಂತಿಗಳನ್ನು ಸರ್ಕಾರವೇ ಆಚರಿಸುವಂತದ್ದು ಆಗಬೇಕು. ಇವತ್ತು ಪ್ರಾಣಿ ದಿನಾಚರಣೆ, ಹಾಲಿ ದಿನಾಚರಣೆ, ಹರಿಹರ ದಿನಾಚರಣೆ ಹಾಗೂ ಇತರ ದಿನಾಚರಣೆಗಳನ್ನು ಸರ್ಕಾರ ಆಚರಣೆ ಮಾಡುತ್ತಿದೆ. ಆದರೆ ಕಾಡಿನಲ್ಲಿ ವಾಸ ಮಾಡುವ ಬುಡಕಟ್ಟು ಆದಿವಾಸಿ ದಿನಾಚರಣೆ ಮಾಡಲು ಸರ್ಕಾರ ಮುಂದಾಗುತ್ತಿಲ್ಲ. ಮುಂದಿನ ದಿನಗಳಲ್ಲಿ ಆದರೂ ಮುಖ್ಯಮಂತ್ರಿಗಳು ವಿಶ್ವ ಆದಿವಾಸಿ ದಿನಾಚರಣೆ, ಜಯಂತಿಯನ್ನು ಆಚರಣೆ ಮಾಡಬೇಕು ಎಂದು ಒತ್ತಾಯಿಸಿದರು. ಆಗಸ್ಟ್ 9ರಂದು ವಿಶ್ವ ಆದಿವಾಸಿ ದಿನಾಚರಣೆ ಇದೆ. ನವೆಂಬರ್ 15ರಂದು ಬಿರ್ಸಾ ಮುಂಡಾ ಜಯಂತಿ. ಆಗಸ್ಟ್ 9ರಂದು ಸರ್ಕಾರಿ ರಜೆ ಇರುವ ಕಾರಣದಿಂದ ಆಗಸ್ಟ್ 11ರಂದು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಗೆ ಜಿಲ್ಲೆಯಿಂದ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡಬೇಕು ಎಂದು ಮನವಿ ಮಾಡಿದರು. ಆದಿವಾಸಿಗಳು ವಾಸ ಮಾಡುವ ಕಾಲೋನಿಯಲ್ಲಿ ಮನೆಗಳಿಲ್ಲ, ಉತ್ತಮವಾದ ರಸ್ತೆಗಳು, ಮಕ್ಕಳು ಓದಲು ಒಂದು ಒಳ್ಳೆಯ ಶಾಲೆ ಇಲ್ಲ. ಹೀಗಾಗಿ ನಮ್ಮ ಮಕ್ಕಳು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ಕಷ್ಟ ಆಗುತ್ತಿದೆ. ಹಾಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಪ್ರತಿಷ್ಠಿತ ಶಾಲೆಗಳಲ್ಲಿ ಮೂಲ ಆದಿವಾಸಿಗಳಿಗೆ ಪ್ರವೇಶ ಪರೀಕ್ಷೆ ರಹಿತ ಮುಕ್ತ ಪ್ರವೇಶ ನೀಡಬೇಕು. ಪ್ರತಿಷ್ಠಿತ ಶಾಲೆಗಳಲ್ಲಿ ಸ್ಪರ್ಧೆ ಮೂಲಕ ಪ್ರವೇಶ ಪಡೆಯಲು ಪ್ರಯತ್ನ ಮಾಡಿದ್ರೂ ಆಗುತ್ತಿಲ್ಲ. ಹಾಗಾಗಿ ಸರ್ಕಾರದ ಉಲ್ಲೇಖಿತ ಆದೇಶದಂತೆ ಕೊರಗ, ಜೇನುಕುರುಬ ಆದಿವಾಸಿಗಳಿಗೆ ಪ್ರವೇಶಾತಿಯಲ್ಲಿ ಪ್ರವೇಶ ಪರೀಕ್ಷೆ ರಹಿತವಾಗಿ ಮುಕ್ತವಾಗಿ ಪ್ರವೇಶ ನೀಡುತ್ತಿರುವಂತೆ ಉಳಿದ ಬುಡಕಟ್ಟುಗಳಿಗೂ ಈ ಸೌಲಭ್ಯ ವಿಸ್ತರಿಸಬೇಕು ಎಂದು ರಾಜೇಂದ್ರ ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ಜಿಲ್ಲಾಧ್ಯಕ್ಷ ಎನ್ ಸುರೇಶ್, ಗೌರವಾಧ್ಯಕ್ಷ ಮಧು, ಸದಸ್ಯರಾದ ಪ್ರಭು, ನಾಗರಾಜು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.
1ನೇ ವಿಶ್ವ ಆದಿವಾಸಿ ದಿನಾಚರಣೆ ಸೇರಿದಂತೆ ಸರ್ಕಾರವೇ ಆದಿವಾಸಿ ದಿನಾಚರಣೆಯನ್ನು ಆ ಜಿಲ್ಲಾ, ತಾಲೂಕು, ರಾಜ್ಯ ಮಟ್ಟದಲ್ಲಿ ಸರ್ಕಾರವೇ ಆಚರಣೆ ಮಾಡಬೇಕು ಎನ್ನುವಂಥ ಒಂದು ಉದ್ದೇಶದಿಂದ ಹಾಗೂ ನಮ್ಮ ಆದಿವಾಸಿಗಳ ಜನರ ಅನೇಕ ಸಮಸ್ಯೆಗಳನ್ನು ನಾವು ಮನವಿ ಮಾಡುವಂಥ ಈಡೇರಿಸಬೇಕೆನ್ನುವಂಥ ಒಂದು ನಿಟ್ಟಿನಲ್ಲಿ, ಉದಾಹರಣೆಗೆ ನಮಗೆ ಜಿಲ್ಲೆಯಾದ್ಯಂತ ನಮಗೆ ಮನೆಗಳಾಗಬೇಕು, ರಸ್ತೆಗಳಾಗಬೇಕು ಹಾಗೂ ಇನ್ನಿತರ ಅನೇಕ ಸಮಸ್ಯೆಗಳಿದೆ. ಈ ವಿಚಾರವಾಗಿ ನಾವು DC ಸಾಹೇಬರ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುತ್ತೇವೆ ಅಂತೇಳಿ ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ. ಈ ಒಂದು ಪ್ರತಿಭಟನೆ ಯಶಸ್ವಿಗಾಗಿ ಜಿಲ್ಲೆಯ ಆದಿವಾಸಿ ಮುಖಂಡರುಗಳು, ಮಹಿಳೆಯರು ಮತ್ತೆ ನಮ್ಮ ನಾಯಕರುಗಳು ಎಲ್ಲರೂ ಇಲ್ಲಿ ಬಂದು ಸೇರಿ, ಸಕಾಲದಲ್ಲಿ ಸೇರಿ ಈ ಒಂದು ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಬೇಕೆಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನಿಮ್ಮ ಹೆಸರು?
ರಾಜೇಂದ್ರ, ಬದ್ದೂರ್ ಕಾಲೋನಿ.
ಏನಿದೆ ಪೋಸ್ಟಿಂಗ್?
ನಾವು ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ನಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ಪತ್ರಿಕಾ ಭವನದಲ್ಲಿ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ವತಿಯಿಂದ 31ನೇ ವಿಶ್ವ ಆದಿವಾಸಿ ದಿನಾಚರಣೆಯನ್ನು ಕರ್ನಾಟಕ ರಾಜ್ಯದಾದ್ಯಂತ ಆಚರಿಸಬೇಕು, ಜೊತೆಗೆ ಮನವಿಗಳನ್ನು ಕೊಡಬೇಕು, ಸಮಸ್ಯೆಗಳ ಮನವಿಯನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ನ ಜಿಲ್ಲಾ ಅಧ್ಯಕ್ಷರಾದಂಥ ಸುರೇಶ್ ಅವರಿದ್ದಾರೆ, ಹಾಗೆಯೇ ಗೌರವಾಧ್ಯಕ್ಷರಾದಂಥ ಮಾಧು ಅವರಿದ್ದಾರೆ, ಹಾಗೆ ಸದಸ್ಯರುಗಳಾದಂಥ ನಾಗರಾಜರವರು, ಪ್ರಭುರವರು ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ನೋಡಿ, ವಿಶ್ವಸಂಸ್ಥೆ ಎಲ್ಲ ಸಮುದಾಯಗಳನ್ನು ಸಬಲೀಕರಣಗೊಳಿಸುವುದನ್ನು ಖಚಿತಪಡಿಸಿಕೊಳ್ಳಲು ಅಂತಾರಾಷ್ಟ್ರೀಯ ಸ್ಥಳೀಯ ಜನರ ನಿಲುವು, ಅದರ ಥೀಮ್ ಸ್ಥಳೀಯ ಆದಿವಾಸಿ ಜನರ ಮತ್ತು ಎಲ್ಲ ಹಕ್ಕುಗಳನ್ನು ರಕ್ಷಿಸುವಂಥದ್ದು, ಭವಿಷ್ಯವನ್ನು ರೂಪಿಸುವಂಥದ್ದಾಗಿದೆ. ಈಗ ವಿಶ್ವಸಂಸ್ಥೆ ಆದಿವಾಸಿಗಳನ್ನು ಪರಿಗಣಿಸಿ ಇತರ ಸಮುದಾಯಗಳ ಹಬ್ಬಗಳು, ದಿನಾಚರಣೆಗಳನ್ನು ಆಗಬೇಕು. ಕಟ್ಟ ಕಡೆಯಲ್ಲಿರ್ತಕ್ಕಂಥ ಬುಡಕಟ್ಟು ಸಮುದಾಯದ ಆಚರಣೆಗಳು ಸಹ ಆಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ತಿಳಿಸ್ತದೆ. ಆದರೆ ನಮ್ಮ ರಾಜ್ಯ ಸರ್ಕಾರ ಆದಿವಾಸಿ ಜನರನ್ನು ಸಹ ಗಣನೆಗೆ ತೆಗೆದುಕೊಂಡು ನಮ್ಮ ದಿನಾಚರಣೆಗಳು ಮತ್ತೆ ಜಯಂತಿಗಳನ್ನ ಸರ್ಕಾರವೇ ಆಚರಿಸುವಂಥದ್ದು ಆಗಬೇಕು. ನೋಡ್ರಿ, ಪ್ರಾಣಿ ದಿನಾಚರಣೆ, ಹುಲಿ ದಿನಾಚರಣೆ ಇರ್ಬೋದು, ಆನೆ ದಿನಾಚರಣೆ ಇರ್ಬೋದು, ಪರಿಸರ ದಿನಾಚರಣೆ ಇರ್ಬೋದು, ಈ ದಿನಾಚರಣೆಗಳನ್ನ ಸರ್ಕಾರ ಆಚರಣೆ ಮಾಡ್ತಾ ಬರ್ತಾ ಇದೆ ಆ ಇಲಾಖೆಗೆ ಸಂಬಂಧಪಟ್ಟ. ನೋಡಿ, ಕಾಡಿನಲ್ಲೇ ಇದ್ದಂತ ಬುಡಕಟ್ಟು ಆದಿವಾಸಿ ದಿನಾಚರಣೆಗಳನ್ನ ಆಚರಣೆ ಮಾಡಲಿಕ್ಕೆ ಮುಂದಾಗ್ತಿಲ್ಲ. ಇದರಿಂದ ನಮಗೆ ಒಂದು ರೀತಿ ನೋವಿದೆ, ಬೇಜಾರಿದೆ. ಇನ್ನು ಮುಂದಾದರೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ದಿನಾಚರಣೆಗಳು ಮತ್ತೆ ಜಯಂತಿಗಳನ್ನ ಆಚರಣೆ ಮಾಡಬೇಕು ಎನ್ನುವಂಥದ್ದು ನಮ್ಮ ಮೊದಲನೇ ಕೋರಿಕೆ. ಇವಾಗ ನೋಡಿ, 9ನೇ ತಾರೀಕಿನಂದು ವಿಶ್ವ ಆದಿವಾಸಿ ದಿನಾಚರಣೆ ಇದೆ. ನಂತರವಾಗಿ ನವೆಂಬರ್ 15ರಂದು ನಮ್ಮ ನಾಯಕರಾದಂಥ ಬಿರ್ಸಾ ಮುಂಡಾ ಜಯಂತಿಯವರ ಜಯಂತಿ ಇದೆ. ಇದನ್ನ ಸರ್ಕಾರದ ವತಿಯಿಂದಲೇ ಆಚರಣೆ ಮಾಡಬೇಕೆನ್ನುವಂಥದ್ದು ನಮ್ಮ ಒಂದು ಮನವಿಯಾಗಿದೆ ಸರ್ಕಾರಕ್ಕೆ. ಮತ್ತೆ ಆಗಸ್ಟ್ 9ರಂದು ರಜೆ ಇರುವ ಕಾರಣ ನಾವು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು 11ನೇ ತಾರೀಕು ಮೈಸೂರಿನಲ್ಲಿ ನಾವು ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಅದರ ವಿಚಾರ ಏನಂತ ಹೇಳಿದ್ರೆ, ಅನೇಕ ಸಮಸ್ಯೆಗಳು ನಮ್ಮ ಆದಿವಾಸಿ ರಾಜ್ಯದಾದ್ಯಂತ ಸಮಸ್ಯೆಗಳಿದೆ. ಈ ಬೇಡಿಕೆಗಳು ಈಡೇರಬೇಕೆನ್ನುವಂಥ ನಿಟ್ಟಿನಲ್ಲಿ ನಾವೊಂದು ಪ್ರತಿಭಟನೆಯನ್ನು ಮೈಸೂರಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಜೊತೆಗೆ 11ನೇ ತಾರೀಕಿನಂದು ಆಯಾ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳಲ್ಲಿ ಹೋಗಿ ನಮ್ಮ ಆದಿವಾಸಿ ಜನರ ಮನವಿಗಳನ್ನು ಸಹ ನಾವು ಕೊಡಲಿಕ್ಕಿದ್ದೇವೆ. ನೋಡ್ರಿ, ಕಳೆದ 5 ವರ್ಷಗಳಿಂದ ಮನೆಗಳನ್ನ ನಮ್ಮ ಆದಿವಾಸಿ ಜನರಿಗೆ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಜೇನುಕುರುಬ, ಕೊರಗ ಜನಾಂಗಕ್ಕೆ, ಈ ಮೂಲ ನಿವಾಸಿಗಳಿಗೆ ಮನೆಗಳನ್ನ ಕೊಟ್ಟಿರ್ತಕ್ಕಂಥದ್ದಾಗಿದೆ, ಕಟ್ತಾ ಇದ್ದಾರೆ. ಆದ್ರೆ ಕಾಡು ಕುರುಬ, ಸೋಲಿಗ, ಇನ್ನು ಮುಂತಾದಂತ ಸಮುದಾಯಗಳಿಗೆ ಮನೆಗಳಿಲ್ಲ. ಮನೆಗಳು ಬೀಳುವಂತ 50 ವರ್ಷದ ಮನೆಗಳು ಅದು ಬೀಳುವ ಪರಿಸ್ಥಿತಿಯಲ್ಲಿದೆ. ಅನೇಕ ಮನೆಗಳು ಬಿರುಕು ಬಿಟ್ಟಿದೆ, ಅನೇಕ ಮನೆಗಳ ಮೇಲ್ಛಾವಣಿ ಹೋಗಿದೆ. ಮನೆಗಳಿಲ್ಲದೆ ಅನೇಕರು ಗುಡಿಸಲುಗಳಿದ್ದಾರೆ, ಟೆಂಟ್ ಹಾಕೊಂಡಿದ್ದಾರೆ. ಹೀಗಾಗಿ ಮನೆಗಳ ವಿಚಾರದಲ್ಲಿ ಪರಿಸ್ಥಿತಿ ಬಹಳ ಕಷ್ಟವಾಗಿದೆ. ನಾವು ಎಷ್ಟೇ ಮನವಿಗಳನ್ನ ಸಲ್ಲಿಸಿದ್ರು ಸಹ ಇಲಾಖೆ, ಸಂಬಂಧಪಟ್ಟಂತೆ ಇಲಾಖೆ, ಸರ್ಕಾರ ನಮಗೆ ಮನೆಗಳನ್ನ ಕಟ್ಟಿಕೊಡಿಸುವಂತದ್ದಲ್ಲಿ ವಿಫಲವಾಗಿದೆ.